ನಗರದ ಶ್ರೀ ಕ್ಷೇತ್ರ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ಶ್ರೀಜಿ ವೇದಿಕ್ ಶ್ರೀ ಗಾಯತ್ರಿ ದೇವಿ ಜ್ಯೋತಿಷ್ಯ ಮತ್ತು ಪುರೋಹಿತ ಮಂದಿರದ ವತಿಯಿಂದ ಮಕ್ಕಳಿಗೆ ಎರಡು ದಿನದ ಸಂಸ್ಕಾರ ಬಾಲಬೋಧೆ ಶಿಬಿರ ತರಗತಿ ಆರಂಭವಾಯಿತು. ಮಕ್ಕಳ ಕಾರ್ಯಕ್ರಮವಾದುದರಿಂದ ಈ ಕಾರ್ಯಕ್ರಮವನ್ನು ಪುಟಾಣಿ ಮಕ್ಕಳಿಂದಲೇ ಉದ್ಘಾಟನೆಯನ್ನು ಮಾಡಲಾಯಿತು. ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಉಚಿತವಾಗಿ ಸಂಸ್ಕಾರ ಬಾಲಬೋಧೆ ತರಗತಿಗಳು ಎರಡು ದಿನಗಳ ಕಾಲ ನಡೆಯಲಿದ್ದು, ಆರು ವರ್ಷ ಮೇಲ್ಪಟ್ಟ ಎಲ್ಲಾ ಮಕ್ಕಳು ಈ ತರಗತಿಯಲ್ಲಿದ್ದು, ಈ ಕಾರ್ಯಾಗಾರದಲ್ಲಿ ಮಕ್ಕಳಿಗೆ ಪ್ರತಿದಿನ ನಾವು ಮಾಡುವ ಕೆಲಸಗಳು, ಒಟ್ಟಿಗೆ ಶ್ಲೋಕಗಳನ್ನು ಹೇಗೆ ಜೋಡಿಸಿಕೊಳ್ಳಬಹುದು, ಸಂಸ್ಕಾರಯುತ ಜೀವನಕ್ಕೆ ಅಗತ್ಯವಾಗಿರುವ ಶ್ಲೋಕಗಳನ್ನು ಹಾಗೂ ಆದಿತ್ಯ ಹೃದಯವನ್ನು ಹೇಳಿಕೊಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡು ಈ ಶಿಬಿರದ ಪ್ರಯೋಜನ ಪಡೆಯುತ್ತಿದ್ದಾರೆ. ಕಾರ್ಯಾಗಾರದ ನಂತರ ಮಕ್ಕಳಿಗೆ ಪ್ರಶಂಸಾ ಪತ್ರ ನೀಡಲಾಗುವುದು ಎಂದು ಸಂಸ್ಥೆಯ ಮುಖ್ಯಸ್ಥರಾದ ಪ್ರದೀಪ ಶರ್ಮಾ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀಜಿ ವೇದಿಕ್ ಸಂಸ್ಥೆಯ ಮುಖ್ಯಸ್ಥರಾದ ಪ್ರದೀಪ ಶರ್ಮಾ, ಕಲ್ಲೇಶಾಚಾರ್ಯ ಹಾಗೂ ದೇವಾಲಯದ ಕಾರ್ಯದರ್ಶಿಗಳಾದ ಕೇಶವ್ ಪ್ರಸಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ ಬಂದೆ ಅಣ್ಣ.
ಎಲ್ಲ ಕೈ ಮುಗಿರಿ, ಕಣ್ಣು ಮುಚ್ಚಿ ನೇರವಾಗಿ ಕುಳಿತುಕೊಳ್ಳಿ.
ಬೇರೆ ಬ್ರಹ್ಮ ಹಿಡ್ಕೊಳ್ಳಿ.
ನೋಡಿ, ಎಲ್ಲ ಈ ಕಡೆ ನಾನು ಕಾಣಿಸ್ತಾ ಇದ್ದೀನಾ?
ಕರ್ಕೊಳ್ಳಿ, ಆಗ್ಬೋದು.
ಕಾಣಿಸ್ತಾ ಇದ್ದೀನಾ ಎಲ್ಲರಿಗೂ? ನೇರವಾಗಿ ಕುತ್ಕೊಳ್ಳಿ. ಎರಡು ಕೈಗಳನ್ನ ಈಗ ಮುಗಿರಿ. ಬನ್ನಿ, ಕಣ್ಮುಚ್ಚಿ ದೀರ್ಘವಾಗಿ ಉಸಿರಾಡಿ. ಈಗ ನೋಡಿ, ಒಂದ್ಸಲ ನಾನು ಹೇಳ್ತೀನಿ, ಅದಾದ್ಮೇಲೆ ಮೂರ್ ಸಲ ನೀವ್ ಹೇಳ್ಬೇಕು, ಆಯ್ತಾ? ಯಾವ ತರ ಹೇಳ್ಬೇಕು ಅಂತ ನಾನು ಈ ಸಲ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ.
ಅವ್ನ ಮುಂದೆ ಕಳಿಸಿ ಸರ್, ಸರ್ ಅವ್ನ ಮುಂದೆ ಕಳಿಸಿ.
ಈಗ ನಾವ್ ಹೇಳೋಣ. ಈಗ ಮೂರ್ ಬಾರಿ. ಈಗ ನನ್ನ ಜೊತೆ ಹೇಳ್ಬೇಕು ಒಂದ್ಸಾರಿ, ಮತ್ತೊಮ್ಮೆ ಹೇಳೋಣ. ಓಂ ಶ್ರೀ ಗುರುಭ್ಯೋ ನಮಃ.
ಹ್ಞೂ, ಅವಳು ಕುಂದಿರ್ತಾಳೆ, ಕುಂದಿರ್ತಾಳೆ ಅಲ್ಲಿ.
ಹರಿ ಓಂ. ನೋಡಿ, ಈಗ ನಾವೆಲ್ಲ ತರಗತಿ ಮಾಡ್ತಾ ಇದೀವಿ. ಯಾವ ತರಗತಿ ಇದು?
ಸಂಸ್ಕಾರ ಬಾಲಬೋಧೆ ಯಾವ ಯಾವ ತರಗತಿ? ಹಾ, ಸಂಸ್ಕಾರ ಬಾಲಬೋಧೆ ಅಂದ್ರೆ ಏನು? ಯಾರಾದ್ರೂ ಹೇಳ್ಬೋದಾ? ದೊಡ್ಡವ್ರು ಹೇಳ್ಬೇಡಿ ಅಮ್ಮ. ಹಾ, ವೆರಿ ಗುಡ್. ಸಂಸ್ಕಾರ ಅಂದ್ರೆ ಏನು ಅಂದ್ರೆ, ಮೊದಲು ಸಂಸ್ಕಾರ ಬಾಲಬೋಧೆ ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಸಂಸ್ಕಾರ ಅಂದ್ರೆ ಅದು ಬರ್ತಕ್ಕಂಥದ್ದು ನಮ್ಮ ಸನಾತನ ಸಂಪ್ರದಾಯ. ಸನಾತನ ಸಂಪ್ರದಾಯ ಅಂದ್ರೆ ನಮ್ಮ ಪೂರ್ವಜರು, ಅಂದ್ರೆ ನಿಮ್ಮ ತಂದೆ ತಾಯಿ, ಅವರ ತಾತ ಅಜ್ಜಿ, ಅವರ ತಂದೆ ತಾಯಿ, ಹಿರಿಯರು. ಮನೆಯಲ್ಲಿ ದೊಡ್ಡವರು ಏನಾದ್ರೂ ಹೇಳ್ಕೊಟ್ಟಿದ್ದನ್ನ ನಾವೆಲ್ಲ ಕೇಳ್ಬೇಕಲ್ವಾ? ಕೇಳ್ತೀವಲ್ವಾ? ಅದನ್ನೇ ಫಾಲೋ ಮಾಡಬೇಕು. ನಮ್ಮ ಸನಾತನ ಮೂಲ ಹಿಂದೂ ಸಂಪ್ರದಾಯವನ್ನ ನಾವು ಆಚರಣೆ ಮಾಡುವುದಕ್ಕೆ, ಅದರ ಒಂದು ಅನುಸರಣೆ ಮಾಡೋದಕ್ಕೆ ಸಂಸ್ಕಾರ ಅಂತ ಕರೀತಾರೆ. ಬೈತಾರಲ್ವಾ ಯಾರಾದ್ರೂ ಏನಾದ್ರು ತಪ್ಪು ಮಾಡಿದ್ರೆ, ಸಂಸ್ಕಾರ ಇದೆಯಾ ಅಂತ. ಹಾಗಾಗಿ ಯಾರ ಹತ್ರನೂ ನಾವು ಬೈಸ್ಕೋಬಾರ್ದು. ಅಥವಾ ನಾವು ಎಲ್ಲರಿಗಿಂತ ಉತ್ತಮವಾದ ಜೀವನವನ್ನು ಮಾಡಬೇಕು ಅಂದ್ರೆ ನಮ್ಗೇನ್ ಬೇಕು? ಸಂಸ್ಕಾರ ಬೇಕು. ಸಂಸ್ಕಾರ ಇಲ್ಲ ಅಂದ್ರೆ ನಾವು ಅನಕ್ಷರಸ್ಥರು ಅಂತ, ಹೌದಾ ಅಲ್ಲ? ಸಂಸ್ಕಾರ ಅಂದ್ರೆ ಅದು ಯಾವ ರೀತಿ? ಈಗ ನಾವು ದೊಡ್ಡವ್ರಿಗೆಲ್ಲ ಗೌರವ ಕೊಡ್ಬೇಕಲ್ವಾ? ದೊಡ್ಡ ದೊಡ್ಡವ್ರಿಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಏನ್ ಹೇಳ್ತಾರೆ? ಸಂಸ್ಕಾರ ಇಲ್ಲ. ಗುರುಗಳು ಅಂದ್ರೆ ಗೌರವ ಕೊಡ್ಬೇಕಲ್ವಾ? ನಾವು ನೀಟಾಗಿರ್ಬೇಕಲ್ವಾ? ದೇವ್ರ ಕಂಡಿದ ತಕ್ಷಣ ಕೈ ಮುಗಿಬೇಕಲ್ವಾ? ಇವೆಲ್ಲ ಮಾಡ್ಲಿಲ್ಲ ಅಂದ್ರೆ ಏನಂತಾರೆ? ಆ ಸಂಸ್ಕಾರ ಇದೆ ಅಂದ್ರೆ ಅವ್ರಿಗೆ ನಾವು ಗೌರವಯುತವಾಗಿ ನಡ್ಕೋಬೇಕು, ನಾವು ಒಳ್ಳೆಯವರಾಗಿ ಇರಬೇಕು. ಅದನ್ನ ಪರಿಪೂರ್ಣವಾಗಿ ಯಾವ ರೀತಿಯಾಗಿ ಮೂಲ ಧರ್ಮದಲ್ಲಿ ನಾವು ಕಲಿಬೇಕು ಅಂತ ಹೇಳ್ಕೊಡೋದನ್ನೇ ಸಂಸ್ಕಾರ. ಬಾಲಬೋಧೆ ಅಂದ್ರೆ ಎಲ್ಲ ನೀವೆಲ್ಲ ಚಿಕ್ಕವರಲ್ವಾ? ಚಿಕ್ಕವರ ದೊಡ್ಡವರ? ಚಿಕ್ಕವರಿದ್ದೀರಲ್ವಾ? ಹಾಗಾಗಿ ನಿಮಗೆ ಈ ತರಗತಿಯನ್ನ ಹೇಳ್ಕೊಡ್ಲಿಕ್ಕೋಸ್ಕರ ಮಾಡಿರ್ತಕ್ಕಂತಹದ್ದೇ ಸಂಸ್ಕಾರ ಬಾಲಬೋಧೆ. ಇದು ಇನ್ನೂ ಒಂದು ಸ್ಟೆಪ್ ನಾವು ಮಾಹಿತಿಯನ್ನ ತಿಳ್ಕೋಬೇಕು ಅಂದ್ರೆ ಮಕ್ಕಳ, ನಾವು ದಿನನಿತ್ಯ ಬೆಳಗ್ಗೆ ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ಫಸ್ಟ್ ಏನ್ ಮಾಡ್ತೀವಿ? ಮಲಗಿದ್ದವರು ಎದಾಳ್ತೀವಿ. ಎದಾಳ್ಬೇಕಾದ್ರೆ ಯಾವ ತರ ಯಾವ ತರ ಎದಾಳ್ತೀವಿ ಅಂದ್ರೆ ಅದು ಒಂದು ಸಂಸ್ಕಾರ. ಎದ್ದವ್ರು ಏನ್ ಮಾಡ್ತೀವಿ? ಫಸ್ಟ್ ಬಲಗಡೆ ಎದ್ದಾಳ್ತೀವಿ. ಬಲಗಡೆ ಎದ್ದು ದೇವ್ರು ನೋಡ್ತೀವಿ. ಆ ದೇವ್ರು ನೋಡ್ಬೇಕಾದ್ರೆ ನಾವು ಅದಕ್ಕೂ ಕೂಡ ನಾವು ಒಂದ್ ಸ್ವಲ್ಪ ಶ್ಲೋಕಗಳನ್ನು ಸೇರಿಸ್ಕೊಂಡ್ರೆ ಹೆಂಗಿರುತ್ತೆ? ಚೆನ್ನಾಗಿರಲ್ವಾ? ಅದಾದ್ಮೇಲೆ ಏನ್ ಮಾಡ್ತೀವಿ? ನೆಲದ ಮೇಲೆ ಭೂಮಿ ತಾಯಿ ದೇವರಲ್ವಾ, ಅದನ್ನ ತುಳಿತೀವಲ್ವಾ? ತುಳಿದಲ್ಲೇ ನಮಗೆ ಬೇರೆ ದಾರಿ ಇಲ್ಲ. ಅದಕ್ಕೆ ಆ ಭೂತಾಯಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಆಕೆಗೂ ಒಂದು ಶ್ಲೋಕವನ್ನ ಹೇಳಿ ಕ್ಷಮೆಯನ್ನ ಕೇಳಿ ನಾವು ಪಾದವನ್ನ ಇಡೋದು. ತದನಂತರ ಸ್ನಾನ.
ಮಾಡಕ್ ಹೋಗ್ತೀವಿ, ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗ್ತೀವಿ ಅಲ್ವಾ? ಅದಕ್ಕೂ ಕೂಡ ಒಂದು ಶ್ಲೋಕಗಳನ್ನ ಹೇಳ್ಕೊಡ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂತಹ ಪ್ರತಿಯೊಂದು ನಮ್ಮ ನಾವು ಆಟ ಆಡ್ಬೇಕಾದ್ರೆ, ಪಾಠ ಅಥವಾ ಕಲಿಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ದಿನನಿತ್ಯದ ಕಾರ್ಯಗಳನ್ನ, ಚಟುವಟಿಕೆಗಳನ್ನ ಏನ್ ಮಾಡ್ಕೊಳ್ತೀವಿ, ಇದನ್ನೆಲ್ಲ ಶ್ಲೋಕ ಸಹಿತವಾಗಿ ನಮ್ಮ ಸನಾತನ ಪರಂಪರೆಯ ಶಾಸ್ತ್ರಾಧಾರಿತವಾಗಿ ಕಲೀಲಿಕ್ಕೆ ಸಂಸ್ಕಾರ ಬಾಲಬೋಧೆ ಅಂತಕ್ಕಂಥದ್ದನ್ನ ನಾವು ಹೇಳ್ತೀವಿ. ಈಗ ನಾವು ಯಾವ ತರಗತಿ ಅಟೆಂಡ್ ಮಾಡ್ತಾ ಇದ್ದೀವಿ ಅಂತ ನಮಗೆಲ್ಲ ಗೊತ್ತಾಯ್ತಲ್ವಾ? ಗೊತ್ತಾಯ್ತಾ? ಹಾ, ಯಾರಾದ್ರೂ ಒಬ್ರು ಹೇಳ್ಬೋದಾ? ಹಾ, ಹೇಳು. ಆಯ್ತು, ಒಂದೇ ಸೆಂಟೆನ್ಸ್ ಅಲ್ಲಿ ಹೇಳ್ಕೊಡ್ತೀನಿ, ಅದನ್ನೆಲ್ಲರೂ ಒಟ್ಟಿಗೆ ರಿಪೀಟ್ ಮಾಡಿ, ಆಯ್ತಾ? ದಿನನಿತ್ಯದ ಕಾರ್ಯ ಚಟುವಟಿಕೆಗಳಲ್ಲಿ ಶ್ಲೋಕಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ, ಅದನ್ನ ಸಂಸ್ಕಾರಯುತವಾಗಿ ನಡೆದುಕೊಳ್ಳುವುದಕ್ಕೆ ಸಂಸ್ಕಾರ ಬಾಲಬೋಧೆ ಎಂದು ಕರೆಯುತ್ತೇವೆ. ಹೇಳ್ಬೋದಾ? ಹೇಳಿ ಒಂದ್ಸಲ. ದಿನನಿತ್ಯದ ಕಾರ್ಯ ಚಟುವಟಿಕೆಗಳನ್ನು ಶ್ಲೋಕ ಆಧಾರವಾಗಿ ನಡೆದುಕೊಳ್ಳುವುದಕ್ಕೆ, ಅವುಗಳನ್ನು ಶಾಸ್ತ್ರಾಧಾರಿತವಾಗಿ ಪಾಲನೆ ಮಾಡುವುದಕ್ಕೆ ಸಂಸ್ಕಾರ ಬಾಲಬೋಧೆ ಎಂದು ಕರೆಯುತ್ತೇವೆ. Very good. ಈಗ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಪರಿಚಯ ಮಾಡ್ಕೊಳ್ಳೋಣ. ಇವತ್ತು ಫಸ್ಟ್ ನನ್ನ ಪರಿಚಯ ಮಾಡ್ಕೊಡ್ತೀನಿ. ನನ್ನ ಹೆಸರು ಪ್ರದೀಪ ಶರ್ಮಾ ಅಂತ. ಏನ್ ಹೆಸರು?